ನೋಡಿಲ್ಲಿ ಎಷ್ಟೊಂದು ಅರಿವು ಮೂಡಿಸುತ್ತಿದ್ದಾರೆ. ಅರ್ಧ ಶಿರಸ್ತ್ರಾಣ ನಿನ್ನ ಪ್ರಾಣಕ್ಕೆ ಒಳ್ಳೆಯದಲ್ಲ. ಹೌದು, ನಿನ್ನ ಪ್ರಾಣ ರಕ್ಷಣೆ ನಿನ್ನ ಕೈಲಿದೆ. ಅತಿ ವೇಗ ತಿಥಿ ಬೇಗ, ಅತಿ ವೇಗ ತಿಥಿ ಬೇಗ. ಹಿರಿಯ ನಾಗರಿಕರೇ ನಮಸ್ಕಾರ. ನೀವು ಬೇರೆಯವರಿಗೆ ತಿಳಿ ಹೇಳಬೇಕು, ಅರ್ಧ ಶಿರಸ್ತ್ರಾಣವನ್ನು ದಯಮಾಡಿ ಧರಿಸಬೇಡಿ. ಏಕೆಂದರೆ ಮನೆಯಲ್ಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮಗೋಸ್ಕರ ಕಾಯುತ್ತಿರ್ತಾರೆ. ಈ ಹಿರಿಯ ನಾಗರಿಕರನ್ನು ಕ್ಷಮಿಸಿದರು. ಸುಖಕರವಾಗಿರಲಿ, ನಿಧಾನವಾಗಿ ಚಲಿಸಿ ಮಾತನಾಡಿ ತಾಯಿ.
ಎಷ್ಟ್ ಜನ ನೋಟ್ ಮಾಡ್ಕೊಂಡಿದ್ರ?
ಏನ್ ನಮ್ ಜನ ಬದ್ಲಾಗ್ತಾರ ಅಂತೀರಾ? ಈಗ ಯಮನು ನೀವು ಬಂದಿದ್ರಲ್ಲ, ನಮ್ ಜನ ಬದ್ಲಾಗ್ತಾರ ನೀವು ಬಂದಿದ್ಮೇಲೆ ನೋಡಿದ್ರು?
ಖಂಡಿತ 100ಕ್ಕೆ 100ರಷ್ಟು ಬದಲಾಗ್ತದೆ. ಯಾಕೆಂದ್ರೆ ಸಂಚಾರಿ ಪೊಲೀಸರು.
ಒಂದ್ ನಿಮಿಷ.
ಬದ್ಲಾಗಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ಬಿಡ್ತೀರಿ.
ಹೌದು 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 ಹೌದು, ಖಂಡಿತ ಖಂಡಿತ.
ಅಲ್ಲ ಅಲ್ಲ, ಒಂದ್ ನಿಮಿಷ. ಯಮಧರ್ಮ
ಹಂಗೆ ಕೇಳ್ಬೇಕು ಪ್ರಶ್ನೆ, ಏನ್ ಯಮಧರ್ಮರಾಜರು ರೋಡಕ್ ಬಂದ್ಬಿಟ್ಟಿದಿರಲ್ಲ.
ಚಿತ್ರಗುಪ್ತನ ವೇಷಭೂಷಣವನ್ನು ತೊಡಿಸಿ ಈ ನಾಗರಿಕರಿಗೆ ಯಾರು ಜಾಗೃತಿ ಮೂಡಿಸಲು ಈ ಒಂದು ಅಭಿಯಾನನ ಮಾಡ್ಕೊಂಡಿದ್ದಾರೆ. ಒಳ್ಳೆಯ ಅಭಿಮಾನ ಇದು. ಅಭಿಮಾನ ಯಾಕೆಂದ್ರೆ ಕೆಲವರು ಗೊತ್ತಿಲ್ಲದೋ ಗೊತ್ತಿದೆಯೋ ಈ ಶಿರಸ್ತ್ರಾಣವನ್ನು ಅರ್ಧ ಧರಿಸುವುದು, ಧರಿಸದೇ ಓಡಾಡುವುದು ಈ ರೀತಿ ಮಾಡ್ತಾರೆ. ಅದರಿಂದ ಅಪಘಾತಗಳು ಜಾಸ್ತಿ ಆಗುತ್ತದೆ. ಮೇಲಾಗಿ ಪಾಪ ಸಂಚಾರಿ ಪೊಲೀಸರಿಗೂ ಬಹಳ ತೊಂದರೆ ಆಗುತ್ತೆ. ನಾವು ಸಂಚಾರಿ ನಿಯಮಗಳನ್ನು ಪಾಲಿಸಿದರೆ ನಮ್ಮ ದೇಶ, ಕಾನೂನು ಎಲ್ಲ ಸುಭಿಕ್ಷವಾಗಿರುತ್ತೆ. ಈಗ ದಾರಿಯಲ್ಲಿ ಬರುವಾಗ ಅರ್ಧ ಶಿರಸ್ತ್ರಾಣ ಧರಿಸಿ ಬಂದಾಗ ಅವಘಡ ಆದಾಗ ತೊಂದರೆ ಆಗ್ತದೆ, ಅಪಘಾತಗಳಾಗ್ತದೆ, ಪಾಪ ಅವರಿಂದ ಪ್ರಾಣಹಾನಿ ಆಗ್ತದೆ, ಅವರನ್ನು ನಂಬಿದ ಕುಟುಂಬದವರಿಗೂ ತೊಂದರೆ ಆಗುತ್ತೆ. ಅವರ ಸಂಚಾರ ನಿಯಮವನ್ನು ಪಾಲಿಸಿದರೆ ಇನ್ನೊಬ್ಬರಿಗೂ ತೊಂದರೆ ಆಗೋದಿಲ್ಲ ಅಲ್ಲವೇ ಚಿತ್ರಗುಪ್ತ? ತಾವೇನಾದರೂ ಮಾತನಾಡುವಂತೆ? ಹಾ ಹಾ, ಮಾತನಾಡಿ.
ಮಾತಾಡಿ ಸಿಂಪಲ್. ಏನೋ ನೋಟ್ ಮಾಡ್ಕೋತಾ ಇದ್ರಿ ನೀವು.
ಪ್ರಯಾಣ ಸುಖಕರವಾಗಿರಲಿ. ಧನ್ಯವಾದಗಳು. ಆಯ್ತಾಯ್ತಾಯ್ತು, ಬನ್ನಿ ಚಿತ್ರಗುಪ್ತರೇ.